Hello friends, welcome to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಎಲ್ಲರ ಸಪೋರ್ಟ್ ನನಗೆ ಮುಖ್ಯ. ಓಕೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಬ್ಲೌಸ್ ವಿಡಿಯೋ ಕಟ್ಟಿಂಗ್ ನಾನು ಹಾಕಿ ತುಂಬ ದಿನ ಆಯಿತು. ಯಾಕಂದರೆ ಸ್ವಲ್ಪ ಮನೆ ಖಾಲಿ ಮಾಡೋದಿತ್ತು, ಮನೆ ಗೃಹ ಪ್ರವೇಶ, ಸ್ವಲ್ಪ ಗಂಟ್ಲು ನೋವಿತ್ತು, ಅದಕ್ಕೋಸ್ಕರ ಬ್ಲೌಸ್ ವಿಡಿಯೋ ನಾನು ಹಾಕೋಕ್ಕಾಗಿಲ್ಲ. ಸೊ ಇವತ್ತು ಈ ಬಿಗಿನರ್ಸ್ ಅಂದರೆ ನಮಗೆ ಅಳತೆ ತಗೊಳಕ್ಕೆ ಬರಲ್ಲ, ನಮ್ಗೆ ಆ ಥರ ಕಟ್ ಮಾಡೋಕ್ಕೆ ಬರಲ್ಲ ಅನ್ನೋರಿಗೆ ಇವತ್ತೊಂದು ಸಿಂಪಲ್ಲಾಗಿ ಬರೀ ಅಳತೆ ಬ್ಲೌಸ್ ಇಟ್ಕೊಂಡು ನಾವು ಯಾವ ರೀತಿ ಬ್ಲೌಸ್ ಕಟ್ ಮಾಡಬೇಕು ಅಂತ ನಿಮಗೆ ನಾನು ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಅದಕ್ಕೇನಿಲ್ಲ, ನಾವು ಫಸ್ಟು ನಾವು ಪೇಪರ್ನಲ್ಲಿ ನಾವು ಕಟ್ ಮಾಡ್ಕೋಬೇಕು. ಒಂದೇ ಸತಿ ನಾವು ಡೈರೆಕ್ಟ್ ಬಟ್ಟೆನಲ್ಲಿ ಯಾವುದೂ ನಾವು ಡೈರೆಕ್ಟ್ ಬಟ್ಟೆನಲ್ಲಿ ಕಟ್ ಮಾಡಬಾರ್ದು. ನಾವು ಫಸ್ಟು ಪೇಪರಲ್ಲಿ ಕಟ್ ಮಾಡಿ ಅದು ಕರೆಕ್ಟಾಗಿ ಬಂತು ಅಂದಮೇಲೆ ನಾವು ಬಟ್ಟೆನಲ್ಲಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಒಂದು ಅಳತೆ ಬ್ಲೌಸ್ ತಗೊಂಡಿದ್ದೀನಿ. ಫಸ್ಟು ನಾವು ಸ್ಲೀವ್ಸ್ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಟೇಪ್ ಇಲ್ಲ, ಏನು ಬೇಡ ಫ್ರೆಂಡ್ಸ್. ಟೇಪ್ ಯಾವಾಗನ ಒಂದು ಸತಿ ನಿಮ್ಗೆ ಯೂಸ್ ಆಗುತ್ತೆ. ಈ ರೀತಿ ಈಗ ಹೇಳ್ಕೊಡೋ ರೀತಿಯಲ್ಲಿ ಇದು ಬಫ್ ಇದೆ, ನಾರ್ಮಲಾಗಿರೋದು ತಗೊಂಡು ಬರ್ತೀನಿ. ನೋಡಿ, ನಾನಿಲ್ಲಿ ಒಂದು ಅಳತೆ ಬ್ಲೌಸ್ ತಗೊಂಬಂದಿದ್ದೀನಿ. ಸೊ ಯಾವ ರೀತಿ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಈಸಿಯಾಗಿಯೇ ನಾವು ಬ್ಲೌಸ್ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೊಂಡು ನಾವು ಕಟ್ ಮಾಡ್ಕೋಬೋದು. ಸೊ ಏನಂದರೆ ಇದಕ್ಕೊಂಚೂರು ನ್ಯಾಕ್ ಇರಬೇಕು ಅಷ್ಟೇ. ಸೊ ನೋಡಿ, ಫಸ್ಟು ನಾವು ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡ್ಕೋಬೇಕಂದ್ರೆ ನೋಡಿ, ಈಗ ರೆಡಿ ಎಲ್ಲಿದೆ ಇದನ್ನ ಇಲ್ಲಿ ಈಗ ಇಟ್ಕೊಳ್ಳಿ. ಈ ಫೋಲ್ಡ್ ಪಕ್ಕ ಫೋಲ್ಡ್ ಇದೆ, ಓಪನ್ ಇರೋದು ಈ ಸೈಡ್ ಇದೆ ನೋಡಿ, ಫೋಲ್ಡ್ ಪಕ್ಕ ಈ ರೀತಿ ಇಟ್ಕೊಳ್ಳಿ. ಕೆಳಗಡೆ ನಾವು ಒಂದು ಇಂಚಿಗೆ ನೋಡಿ, ಇದು ಏನಿದೆ ವೈಟ್ ಇದೆಯಲ್ಲ ಅದಷ್ಟೇ ಬಿಟ್ಕೊಬಿಡಿ, ಅದು ಒಂದು ಇಂಚಿಗೆ ಆಗುತ್ತೆ. ಒಂದು ಇಂಚು ನಾವು ಯಾಕೆ ಬಿಟ್ಟಿದೆ ಅಂದರೆ ಕೆಳಗಡೆ ಇಲ್ಲಿ ಲೈನಿಂಗ್ ಆದರೆ ನಾವು ಅರ್ಧ ಇಂಚಿಗೆ ನಾವಿಲ್ಲಿ ಉಲ್ಟಾ ಮಾಡಿ ಬಟ್ಟೆನ ಈ ರೀತಿ ನಾವು ಉಲ್ಟಾ ಮಾಡ್ಕೋಬೇಕು. ಮತ್ತು ಇಲ್ಲಿ ಅರ್ಧ ಇಂಚು ಸ್ಲೀವ್ ಜಾಯಿಂಟ್ಗೆ ಸ್ಲೀವ್ ಜಾಯಿಂಟ್ಗೆ ಇಲ್ಲಿ ಅರ್ಧ ಇಂಚು ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾವು ಮೇಲೆ ಏನು ಎಕ್ಸ್ಟ್ರಾ ಬಿಡೋದೇನು ಬೇಕಾಗಿಲ್ಲ, ಇಷ್ಟು ಬಿಟ್ಟರೆ ನಮಗೆ ಸಾಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಪ್ಲೇನಿಂಗ್ ಬ್ಲೌಸ್ಗಂದರೆ ನಾವಿಲ್ಲಿ ಒಂದೂವರೆ ಇಂಚು ನಾವು ಎಕ್ಸ್ಟ್ರಾ ಬಿಡಬೇಕಾಗುತ್ತೆ. ಯಾಕಂದರೆ ಬಟ್ಟೆ ಇದರಲ್ಲಿ ಮಡಚಿ ಫೋಲ್ಡ್ ಮಾಡಬೇಕು. ಬಟ್ಟೆ ಜಾಸ್ತಿ ಇದ್ದಾಗ ಮಾತ್ರ, ಕಮ್ಮಿ ಇದ್ದಾಗ ನಾವು ಒಂದು ಇಂಚ್ ಬಿಟ್ಟು ಮಿಕ್ಕಿದ ಅರ್ಧ ಇಂಚ್ ನಾವು ಬಟ್ಟೆನ ಜಾಯಿಂಟ್ ಮಾಡಿ ನಾವು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಓಕೆನಾ? ನೋಡಿ, ಈಗ ಇಟ್ಕೊಂಡು ಕ್ಲೀನಾಗಿ ರಿಂಕಲ್ಸ್ ಇದ್ದರೆ ಸ್ವಲ್ಪ ಐರನ್ ಮಾಡ್ಕೊಬಿಡಿ, ಇಲ್ಲಾಂದರೆ ನೋಡಿ ಇರೋ ತಕ್ಕ ಇಲ್ಲೇ ಉಜ್ಕೋಬಿಡಿ, ಚೆನ್ನಾಗಿ ಕ್ಲೀನಾಗಿ ಬರ್ತದೆ. ನೋಡಿ, ಈಗ ಹೆಂಗಿದೆಯೋ ಇದು ಹಂಗೆ ಇಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ಇಲ್ಲಿಗೆ ನೀವು ಮಾರ್ಕ್ ಹಾಕ್ಕೊಳ್ಳಿ, ಇದು ಒಂದು ಇಂಚಿಗೆ. ಮತ್ತು ನೋಡಿ ಇಲ್ಲಿ ರೆಡಿ ಬಂದು ಇದು ಇಲ್ಲಿಗೆ ಈ ರೀತಿ ಲೈನ್ ಹಾಕ್ಕೊಳ್ಳಿ.
ನೋಡಿ, ಈ ರೀತಿ ಒಂದು ಸ್ಕೇಲ್ ತಗೊಂಡ್ಬಿಟ್ಟು ಇದು ರೆಡಿ ಎಲ್ಲಿಗಿದೆಯೋ ನೋಡಿ ಈ ರೀತಿ ಮಾರ್ಕ್ನ ಹಾಕ್ಕೊಳ್ಳಿ. ಆ ಬಟ್ಟೆ ಮೇಲೆಲ್ಲ ಹಾಕೋಕ್ಕೋಗ್ಬೇಡಿ, ಇದು ಬಟ್ಟೆ ಮೇಲೆ ಬಿದ್ದೋಯ್ತು ಫ್ರೆಂಡ್ಸಲ್ಲಿ. ನೋಡಿ, ಈ ರೀತಿ ಬಟ್ಟೆ ಮೇಲೆ ಹಾಕ್ಕೊಂಡು ಇದು ಎಲ್ಲಿಗೆ ಎಂಡಿ ನೋಡಿ, ಈ ಜಾಯಿಂಟ್ ಜಾಯಿಂಟ್ದು ಎಲ್ಲಿಗೆ ಎಂಡಿದೆಯೋ ಅಲ್ಲಿಗೆ ಈ ರೀತಿ ಒಂದು ಮಾರ್ಕ್ ಮಾಡಿ ಫ್ರೆಂಡ್ಸ್. ಇಲ್ಲೊಂದು ಮಾರ್ಕು, ಮತ್ತು ಈ ಶೋಲ್ಡರ್ದು ನಮ್ಮದು ಕೈ ಉದ್ದ ಇದೆಯಲ್ಲ ಇಲ್ಲಿಗೊಂದು ಮಾರ್ಕ್ ಮಾಡಿ. ಇಲ್ಲಿಗೆ ಮಾರ್ಕ್ ಮಾಡಾದ್ಮೇಲೆ ನಾವೇನು ಅರ್ಧ ಇಂಚ್ ಏನು ಎಕ್ಸ್ಟ್ರಾ ಬಿಡೋದು ಬೇಕಲ್ಲ, ಯಾಕಂದರೆ ನಾವು ಆಲ್ರೆಡಿ ಕೆಳಗಡೆ ಒಂದು ಇಂಚು ಬಿಟ್ಟಿದ್ದೀವಲ್ವ, ಒಂದು ಇಂಚು ಬಿಟ್ಟಿದ್ದೀವಿ. ಸೊ ಇಲ್ಲೇನು ಬಿಡೋಷ್ಟು ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಕಮ್ಮಿ ಬಿಟ್ಟಾಗ ನಾವಿಲ್ಲಿ ಅರ್ಧ ಇಂಚು ಇಲ್ಲಿ ಮಾರ್ಕ್ ಮಾಡಿದ್ಮೇಲೆ ಅದಕ್ಕೆ ಮೇಲುಗಡೆಗೆ ಒಂದು ಕಾಲು ಇಂಚಿಗೆ ನಾವು ಮ್ಯಾಲ್ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಸೊ ನಾವು ಆಲ್ರೆಡಿ ಇಲ್ಲಿ ಬಿಟ್ಟಿರೋದ್ರಿಂದ ಇದರ ಅವಶ್ಯಕತೆ ಇಲ್ಲ. ಸೊ ಇಷ್ಟಾದಮೇಲೆ ನೋಡಿ, ಇಷ್ಟಾದಮೇಲೆ ನಮಗೀಗ ಶೇಪ್ ಬೇಕಲ್ವಾ, ಕೈ ಶೇಪ್ ಬೇಕು. ಈ ಬಟ್ಟೆನ ಕದಲಿಸ್ಬೇಡಿ, ನೀವು ಬೇಕಂದರೆ ಇಲ್ಲಿ ಗುಂಡು ಪಿನ್ ಹಾಕ್ಕೊಂಬಿಡಿ. ನೋಡಿ ಇದು ಯಾವ ರೀತಿ ಇದೆಯೋ ನೋಡಿ, ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಮಾಡಿಕೊಂಡು ಆ ಸ್ಟಿಚ್ ಎಲ್ಲಿಗಿದೆಯೋ ನೋಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಸ್ಟಿಚ್ ನೋಡಿ ಇಲ್ಲಿದೆ, ಇದು ಇಲ್ಲಿಗಿದೆ ನೋಡಿ. ಈ ರೀತಿಯೇ ಅದು ಯಾವ ರೀತಿ ಇದೆಯೋ ನೀವು ಸುಮ್ಮನೆ ಹಿಂಗೆ ಒಂದೊಂದು ಡಾಟಾಗಿ ಹಿಂಗೆ ಹಾಕೊಂಬಂದ್ಬಿಡಿ. ಆಮೇಲೆ ನಾವು ಇಲ್ಲಿ ಜಾಯಿಂಟ್ ಮಾಡ್ಕೊಬೇಕು. ನೋಡಿ ಕರೆಕ್ಟಾಗಿ ಬಂದಿದೆಯಾ ನೋಡಿ ಈ ರೀತಿ. ಆಮೇಲೆ ನಾವು ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಮಾಡಿಕೊಂಡು ಈಗ ಇದನ್ನು ಇಟ್ಕೊಳ್ಳಿ ನೀವು. ಇದನ್ನು ಇಟ್ಕೊಂಡು ಇದು ಡೌನಿಂಗ್ ಪಾಯಿಂಟು, ಇದು ನಮ್ಮದು ತೋಳಿನುದ್ದ ಪಾಯಿಂಟು. ಈಗ ಇಲ್ಲಿ ನೋಡ್ಕೊಳ್ಳಿ ನಮ್ಮದು ಶೇಪ್ ಅನ್ನೋದು ಕರೆಕ್ಟಾಗಿ ಬಂದಿದೆಯಾ ಅಂತ. ಇನ್ನೊಂದು ಸ್ವಲ್ಪನೇ ಅದು ನಮ್ಮದು ಎಲ್ಲಿ ಸ್ಟಿಚ್ ಕಾಣ್ತಾ ಇದೆಯೋ ಅಲ್ಲಿಗೆ ಎತ್ತಿ ಹಿಂಗೆ ನೋಡ್ಕೊಳ್ಳಿ, ಕರೆಕ್ಟಾಗಿ ನಮಗೆ ಬಂದಿರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ನೋಡಿ ಇದನ್ನು ನೀವು ಒಂಚೂರು ಹಿಂಗೆ ಮಾಡಿಕೊಂಡು ಒಳಗಡೆ ಈಗ ಇಷ್ಟ ಆಗಿದೆ. ಈಗ ಒಳಗಡೆ ಶೇಪ್ ತೆಗಿಯೋಕ್ಕೆ ನೋಡಿ ಇಲ್ಲಿಂದ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ಒಳಗಡೆ ಶೇಪ್ ಕೂಡ ನಮಗೆ ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ಇದನ್ನು ಈಗ ಇಷ್ಟ ಆದಮೇಲೆ ನಮಗಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ ನೋಡಿ, ಒಂದೂವರೆ ಇಂಚಿಗೆ ಜಾಸ್ತಿ ನಮಗೆ ಬಿಟ್ಟರೆ ಅಲ್ಲಿ ಮುದ್ದೆ ಮುದ್ದೆ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ನಮಗೆ ಜಾಸ್ತಿ ಏನು ಬಿಡೋಷ್ಟು ಬೇಕಾಗಿಲ್ಲ. ಜಾಸ್ತಿ ಬಿಟ್ಟರೆ ನೋಡಿ ಈ ರೀತಿ ನಾವು ವೇರ್ ಮಾಡಿದಾಗ ಇದು ಹಾಕೊಂಡ್ರೆ ಇಲ್ಲಿ ನಮಗೆ ತುಂಬಾ ಅನ್ಕಂಫರ್ಟಬಲ್, ಇಲ್ಲಿ ಮುದ್ದೆ ಮುದ್ದೆ ಥರ ಕಾಣುತ್ತೆ, ಹಿಂಗೆ ಮುದ್ದೆ ಥರ. ಮತ್ತು ಇಲ್ಲಿ ಎಕ್ಸ್ಟ್ರಾ ಕೂಡ ನಮಗೆ ಈಚೆ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಜಾಸ್ತಿ ಏನು ಬಿಡೋದು ಬೇಕಾಗಿಲ್ಲ. ನೋಡಿ ಇಷ್ಟು ಬಿಟ್ಟರೆ ನಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಈಗ ನೋಡಿ ಕೈ ತೋಳು ಈಸಿಯಾಗಿ ಆಗಿದೆ. ಈಗ ಇದನ್ನು ಕಟ್ ಮಾಡ್ತೀನಿ.
ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈಗ ಇಲ್ಲಿ ಎರಡು ಶೇಪ್ ಮಾತ್ರ ನಾವು ಕಟ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಈಸಿಯಾಗಿ ಎಷ್ಟು ಬೇಗನೆ ನಮಗೆ ಸ್ಲೀವ್ ಅನ್ನೋದು ಸಿಕ್ಕಿದೆ ಫ್ರೆಂಡ್ಸ್. ಇಲ್ಲಿ ನಮಗೆ ಎಷ್ಟಿಂದ ಎಷ್ಟು ಅಳತೆ ಇಟ್ಕೋಬೇಕು ಅನ್ ಇಟ್ಕೋಬೇಕು ಅನ್ನೋದು ನಮಗೆ ಕನ್ಫ್ಯೂಸ್ ಇರಲ್ಲ. ಇಲ್ಲಿಂದ ಇಲ್ಲಿಗೆ ಲೆಂತ್ ಎಷ್ಟು ಉದ್ದ ಬರ್ತದೆ ಅನ್ನೋದು ನಮಗೆ ಕನ್ಫ್ಯೂಸ್ ಇರಲ್ಲ. ಸೊ ಆರಾಮಾಗಿ ನಾವು ಅಳತೆ ಬ್ಲೌಸ್ ಇಟ್ಕೊಂಡು, ಕರೆಕ್ಟ್ ಅಳತೆ ಬ್ಲೌಸ್ ಇತ್ತು ಅಂದರೆ ನಾವು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನಾವು ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬ್ಯಾಕ್ ಮತ್ತು ಫ್ರಂಟ್ ಕಟ್ ಮಾಡೋದು ತೋರಿಸ್ತೀನಿ. ಸೊ ಇವತ್ತಿಗೆ ಈ ವಿಡಿಯೋ ಇದು ನಿಮಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಫ್ರಂಟ್ ಮತ್ತು ಬ್ಯಾಕ್ ಹೇಳ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thanks for watching.